ಅಧ್ಯಕ್ಷರೇ.
ಬಿ ಬಿ ಚಿಮ್ಮನಕಟ್ಟಿ ನೋಡಿ, ಇದು ಗಮನ ಸೆಳೆಯುವ ಸೂಚನೆ. ನೀವು ಸರ್ಕಾರ ಗಮನ ಸೆಳೆಯಿರಿ, ಉತ್ತರ ಕೊಡ್ತದೆ.
ಮಾನ್ಯ ಸಭಾಧ್ಯಕ್ಷರೇ, ಅವಕಾಶಕ್ಕಾಗಿ ವಂದನೆಗಳನ್ನು ಸಲ್ಲಿಸಿ
ಇಲ್ಲಿ ಚರ್ಚೆ ಮತ್ತೆ ಇಲ್ಲಿ ಪರಿಹಾರ ಅಂತ ಸಿಕ್ಕುದಿಲ್ಲ.
ಓಕೆ, ಬಾಯ್ ಬಾಯ್.
ರಾಜ್ಯದ ಕುರಿಗಾಯಿಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳನ್ನು ತಡೆಗಟ್ಟಲು ಸೂಕ್ತ ಕಾನೂನು ಜಾರಿ ಮಾಡುವ ಬಗ್ಗೆ ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರ ಗಮನ ಸೆಳೆಯುವಂಥದ್ದು.
Patna.
ಮನೆ ಮಂತ್ರಿಗಳು, ಪಶುಸಂಗೋಪನೆ ಮಂತ್ರಿಯವರು ಚಿಮ್ಮನ್ ಎಲ್ಲ ನೀವು ಮಾತಾಡಿದ್ರೆ
ಅಲ್ಲ, ಅವರು ಏನು ಗಮನ ಸೆಳೆಯುವ ಸೂಚನೆ ಕೊಟ್ಟಿದ್ದಾರೆ.
ಗಮನ ಸೆಳೆದ್ರು ನಿಮ್ ಗಮನ ಬೇರೆ ಕಡೆ ಇತ್ತು.
ಅಲ್ಲ ಅಲ್ಲ, ಇವತ್ತು ನಾನು ಐದನೇ
ಉತ್ತರ ಕೊಟ್ಟಿದ್ದಾರೆ. ಏನು ಕ್ಲಾರಿಫಿಕೇಶನ್ ಇದೆಯಾ?
ಹಾ, ಮಾನ್ಯ ಸಭಾಧ್ಯಕ್ಷ,
ಅಲ್ಲಲ್ಲ ಅಧ್ಯಕ್ಷ, ಅದೇ ಒಂದು ನಿಮಿಷ. ನಾನು ಇವತ್ತು ಆ ಬಿಲ್ ಬಿಲ್ ವಿಧೇಯಕನೇ ಮಂಡನೆ ಮಾಡಿದ್ದೀನಿ ಇವತ್ತು.
ವಿಧೇಯಕ ಮಂಡನೆ ಮಾಡಿದಿರಿ,
ಹೌದು, ಅದ
ಇವತ್ತು ಐದು ಅವ್ರು ಏನು ಕೇಳಿದ್ರೆ ವಿಧೇಯಕ ಮಂಡನೆ ಮಾಡಿದ್ದೀನಿ.
ಆಯ್ತು.
ಆ ಆ ವಿಷಯವಾಗಿ ಆ ವಿಷಯವಾಗಿ ಮಾನ್ಯ ಸಭಾಧ್ಯಕ್ಷರೇ ಮಾಡಿದ್ದಾರೆ ಅದೇ ಆ ವಿಷಯವಾಗಿ.
ಅಲ್ಲ, ವಿಧೇಯಕ ಮಂಡನೆ ಮಾಡಿದಾರಲ್ಲ, ಅಲ್ಲ ಆ ವಿಷಯ ನಾಳೆ ಬಿಲ್ ಬರ್ದಾಗ ಚರ್ಚೆ ಮಾಡಿ ನೀವು.
ಇಲ್ಲ, ಒಂದೇ ಒಂದೇ ಸಭಾಧ್ಯಕ್ಷ, ಮಾನ್ಯ ಸಭಾಧ್ಯಕ್ಷರೇ, ಇದು ಹಲವಾರು ದಶಕಗಳಿಂದ ಆಗಬೇಕಾದಂಥ ಒಂದು ಕಾನೂನಾಗಿತ್ತು. ಆ ವಿಧೇಯಕವನ್ನ ಈ ಸದನದಲ್ಲಿ ಮಾನ್ಯ ಮಂತ್ರಿಗಳು ತಂದಿದ್ದಕ್ಕೋಸ್ಕರ ಅವರಿಗಾಗಲಿ, ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರಿಗೆ, ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಸರ್ಗೆ ಮತ್ತು ಎಲ್ಲ ಗೌರವಾನ್ವಿತ ಸಚಿವರಿಗೆ ಮತ್ತು ನಮ್ಮ ಸರ್ಕಾರದ ಪರವಾಗಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ವೆರಿ ಗುಡ್.
ಇದು ಒಂದು ಕುರಿಗಾಯಿಗಳಿಗೆ ಇದು ಒಂದು ದೊಡ್ಡ ಕೊಡುಗೆ ಅಂತ ನಾನು ಭಾವಿಸಿದ್ದೇನೆ.
ನಾಳೆ ಬಿಲ್ಲಲ್ಲಿ ಮಾತಾಡಿ ಸರ್.
ಅವರಿಗೆ ಒಂದು ನ್ಯಾಯವನ್ನು ಕೊಟ್ಟಿದ್ದಾರೆ ಸ ಮಾನ್ಯ ಅಧ್ಯಕ್ಷರೇ. ಹಾಗಾಗಿ ಮತ್ತೊಮ್ಮೆ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಕ್ಕೆ ಪ್ರಯತ್ನ ಮಾಡ್ತೇನೆ.
ಓಕೆ, ಡಾಕ್ಟರ್ ಶೈಲಂ ಬೆಲ್ದಲೆ.
ನಮಸ್ಕಾರ.
ಗಮನ.